Siddakatte ಪಣಿ ಮಣಿಪಾಲ್ ಮನೆ ನವೀನ್ ಹೆಗಡೆಗಳೇ ಮೊಗರುಗುತ್ತು ರಿಷಿ ರಿಯಾನ್ ಸಿದ್ದಗಳೇ ವರ್ಕಾಡಿ ಚೌಕೆ ಖಲೀಲ್ ಸಾಹೇಬರ್ಗಳೇ ಹದಿನೆಂಟು ಸಾಲದ ಮುಪ್ಪತ್ತಾರು ಜೊತೆಯಲ್ಲಿ ಇದು ಮಾಡಿದಾಗಲೇ ಕರಣಿ ಮಲ್ಪರ ಈ ತುಳುನಾಡು ನೆನಪು ಗ್ರೂಪು ಪ್ರಣವ್ ಫೌಂಡೇಶನ್ ಮೊದಲ ಮುತಾಲಿಕೆ ನಡಪುನ ಚಿತ್ತ ಈ ಕಂಬಳ ಕೂಟಡೆ ಎಲ್ಪತ್ತ ನಾಲ್ಕು ಜೊತೆಯಲ್ಲೂ ರಟ್ಟು ವಿಭಾಗಡೆ ಕೂಟೋಡು ಪಾಲ್ ಪಡೆಯವರ ಇದಮಟ ಕರೆಗೆ ಜೊತೆ ಸಬ್ಜೂನಿಯರ್ ವಿಭಾಗದ ಪದಿನೇಳು ಸಾಲದ ಮುಪ್ಪತ್ತ ಆರು ಜೊತೆಯಲ್ಲಿ ಯಜಮಾನನಾಗ್ಲೇನೆ ಕರಣಿ ನ್ಯಾಯ ಮಲ್ಪರ ಈ ತರಗಲೆತ್ತದ ಯಜಮಾನನಾಗಲೇ ಕರಣಿ ನ್ಯಾಯ ಮಲ್ಪರ ಈ ತರಕ್ಕೆ ಬರದು ಬತ್ತೇರು ಬತ್ತೇರಾಗಲೇ. ಅಭಿಷೇಕ್ ಕುಮಾರ್ ನಾವೆಲ್ಲ ಕರೆಕ್ಟ್ ತೊಂದಲ್ಲ ಅಣ್ಣ ನನಗೆ ಎಲ್ಲ ಮಂಜ ಕಡೆ ಅಪ್ಪರ ಬರ್ಕೊಂಡು ಬಟ್ಟಿ ದಯದೀದಿ ನಿಮಗೆ ಎಲ್ಲ ಕಗಲ್ಚಾರ ತಗ್ಲಿತ್ತಂದ್ರೆ ಸೀದಾ ಗೇಟಿಗೆ ಬೋಡು ನಾವೆಲ್ಲ ಚಾನ್ಸ್ ದೂರ. ವೇಣೂರು ಮುಟ್ಪಡಿ. ಹಾ ಒಂದೇ ಸೆಕೆಂಡ್ ಮುಟ್ಟಲೆ ಅಣ್ಣ ದಾದ ಅಣ್ಣ ಅಣ್ಣ ಎಲ್ಲೇನು ಗಿಡ್ಪುನಾಗಲಿಗೆ ನಿಗಲೇ ಗೊರ ಜಿಲ್ಲಾ ಅಣ್ಣ ಎಲೆಕ್ಟ್ರಿಷಿಯನ್ ಒಂಚೂರು ನಿಗಲ ಮೈಕ್ ಅಲ್ಪ ಪಾತ್ರ ಇಡಕ್ಕೆ ದಯವಿಟ್ಟು ಒಂದು ಎಲೆಕ್ಟ್ರಿಷಿಯನ್ ಬಲ್ಲೆನ ಒಂಚೂರು ಸಹಕಾರ ಕೊಡಲೆ. ಅಲ್ಪ ಬಿಡೆ ಮೈಕ ಕ್ಲಾರಿಟಿ ಒಂಚೂರು ಸಹಕಾರ ಕೊಡಲೆ ಅಣ್ಣ ಒಂದು ಎಲೆಕ್ಟ್ರಿಷಿಯನ್. ಇದು ಹರಿಪ್ರಿಯ ಗೋಪಾಲ್ ದೇವಡಿಗ. ಹಾ ಇದು ಹರಿಪ್ರಿಯ. ಹಾ ಕಕ್ಕೆ ಪೆರಂಗಾಲು ಬಾಬು ಮಣಿಯಪ್ಪ ಗೌಡರ ನಾವರಲ್ಲಿ ಚಾನ್ಸರು ಕಕ್ಕೆ ಪದವು ಪೆರಂಗಾಲ್ ಹನ್ನೆರಡು ಮೂವತ್ತ ನಾಲ್ಕು ಒನ್ ಟೂ ತ್ರೀ ಫೋರ್ ಅನ್ನ ಒಂದು ಜೊತೆ ಅಲ್ಲ. ಹಾ ಇನ್ನೂರು ಪಡ್ಮನ ಮಾಹಿತಿ.
ಓ ಹಾ ಬಲ್ಕುಂಜ ಗೊತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟರ್ನ ನಗರದಲ್ಲಿ ಚಾನ್ಸಲರ್.
ಹನ್ನೆರಡು ಇಪ್ಪತ್ತ ಆರು. ಹಾ ಏರು ಗೋಪಾಲಕೃಷ್ಣ ತೆಕ್ಕಾರು ಅಭಿಷೇಕ್ ಕುಮಾರನ ನಾವರ್ದಲ್ಲಿಯ ಜಾತಿಯಲ್ಲಿ. ಹಾ ಸುರತ್ಕಲ್ ಖಂಡಿಗೆ ಕುಸುಮಾಕರ ಸುವರ್ಣನ ನಾವರ್ದಲ್ಲಿಯ ಚಾನ್ಸರ್ಲು ಸುರತ್ಕಲ್ ಖಂಡಿಗೆ ಹನ್ನೆರಡು ಅರವತ್ತ ಎರಡು. ಬೆಳ್ಳಾರೆ ಕುಂಟುಪುಳಿಗುತ್ತು ಪ್ರಮೋದ್ ಸುರೇಶ್ ನಾವರ್ದಲ್ಲಿಯ ಚಾನ್ಸರ್ಲು ಹದಿಮೂರು ಎಪ್ಪತ್ತ ಒಂಬತ್ತು. ಪರಂಗಿಪೇಟೆ ಗಿಡಬೆಟ್ಟು ಧನುಷ್ ಧರ್ಮನ ಮಡಿವಾಳರನ್ನ ನಾವೇರ್ದಲ್ಲಿಯ ಚಾನ್ಸರ್ಲು ಹದಿಮೂರು ಅರವತ್ತ ಐದು. ಬಳ್ಳಮಂಜ ನಾಗಾಭರಣ ಶಮಿಕ ಸಂದೀಪ್ ಕುಮಾರನ ನಾಗರದಲ್ಲಿಯ ಹೌದು ಹದಿನಾಲ್ಕು ಹದಿನೆಂಟು ಹದಿನಾಲ್ಕು ಹತ್ತು. ಪಣಪೀಲ ಕಲ್ಲೇರಿ ಸಿ ಆರ್ ರಘುಶಾಲಿ ಅಂದ್ರನ ನಾಗರದಲ್ಲಿಯ ಚಾನ್ಸರ್ಲು ಪಣಪಿಲ ಕಲ್ಲೇರಿ ಹನ್ನೆರಡು ಎಂಬತ್ತ ಒಂದು.
ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಪರುಷಾಂತರ ಕಲ್ಯಾಣಿ ನಿವಾಸ ರಾಮದಜ್ಜು ಪೂಜಾರನೆಲ್ಲು ಹನ್ನೆರಡು ಹದಿನಾಲ್ಕು. ಗೊತ್ತರೆ ಬಲ್ಕುಂಜ ಮತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟರ್ನೆಲ್ಲ ವೀರಕರೆ ಮೋಂತ ಅಭಿಮಾನಿ ಬಳಗ ಬೋಲಾರ್ದ ವಿಕ್ರಮ ಕರೆ. ವೀರಕರೆತ್ತ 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 ಬಲ್ಕುಂಜ ಗೊತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟರ್ನೆಲ್ಲು ಹನ್ನೆರಡು ನಲವತ್ತೊಂಬತ್ತು. ಗೌಡರನೆಲ್ಲ ವಿಕ್ರಮ ಕರೆ. ಅರಸು ಬಟ್ಟು ಗೊತ್ತು ರಾಜೇಶ್ ಮಾರ್ಪೇರ್ನಲ್ಲೂ ವೀರಕರೆ.
Vikrama ಕರೆತ ವಿಕ್ರಮ ಕರೆತ ವಿಕ್ರಮ ಕರೆತ ಕಟ್ಟಡದ ಪರಿಣಾಮ ಬಾಬು ತನ್ನಪ್ಪ ಗೌಡರನ್ನರು ಹದಿಮೂರು ಹದಿನಾಲ್ಕು. ಉತ್ತರ ಸುರತ್ಕಲ್ ಕಣ್ಣಿಗೆ ಕುಸುಮಾಕರ ಸುವರ್ಣನಲ್ಲೂ ವಿಕ್ರಮ ಕರೆ. ಕಾರಂಜ ಕಾವಲಕಟ್ಟೆ ಸಂತೋಷ್ ಶೆಟ್ಟರ್ನ ರಡ ನಂಬರ್ದಲ್ಲಿ ವೀರ ಕರೆ. ವೀರ ಕರೆತ ವೀರ ಕರೆತ ವೀರ ಕರೆತ ಕಾರಂಜ ಕಾವಲಕಟ್ಟೆ ಸಂತೋಷ್ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿ ಹದಿಮೂರು ಹದಿನಾರು ಹದಿಮೂರು ಮೂವತ್ತಾರು.
ನಮ್ಮ ಇನ್ನಿತ ಸ್ನೇಹಕೂಟ
ಹದಿಮೂರು ಹದಿನೆಂಟು ಹದಿಮೂರು ಮೂವತ್ತಾರು. ಗೊತ್ತರೆ ಈಗ ಹರಿಪ್ರೇಮಿಗಳ ಗೋಪಾಲ ದೇವಾಡಿಗೆಯನ್ನ ಒಂದನೇ ನಂಬರ್ದಲ್ಲೂ ವೀರಕರೆ. ಕಾರಂಜ ರಥಬೀದಿ ನಮ್ಮ ಜವಾನದಲ್ಲೂ ವಿಕ್ರಮ ಕರೆ. ವೀರ ಕರೆತ ವೀರ ಕರೆತ ವೀರ ಕರೆತ ಈರು ಹರಿಪ್ರಿಯ ನಿಲಯ ಗೋಪಾಲ್ ದೇವಾಡಿಗನ್ನ ಒಂದನೇ ನಂಬರ್ದಲ್ಲೂ ಹನ್ನೆರಡು ಎಪ್ಪತ್ತೆರಡು. ಮಾಣಿಸಾಗು ಬಾಂಧವರನ್ನಲ್ಲೂ ವಿಕ್ರಮ ಕರೆ. ಬಾಲಕೋಣಿ ಹೊಸೊತ್ತು ಅವಿನ್ ಸಾಹೇಬರ್ನಲ್ಲೂ ವೀರ ಕರೆ. ವಿಕ್ರಮ ಕರೆತ ವಿಕ್ರಮ ಕರೆತ ವಿಕ್ರಮ ಕರೆತ ಮಾಣಿಸಾಗು ಯುವ ಬಾಂಧವರ್ನರು ಹದಿಮೂರು ಹದಿನೆಂಟು. ನಿನ್ನೂರು ಪಡಮನೆ ಅಮಾಯ್ ಶೆಟ್ಟರ್ನಲ್ಲೂ ವೀರ ಕರೆ. ಕಿನ್ನಿಗೋಳು ಕೊಲ್ಲೂರು ವಂಶಿಕ ಗಜೇಂದ್ರ ಬಾಣಾರ್ನಲ್ಲೂ ವಿಕ್ರಮ ಕರೆ. ವೀರ ಕರೆತ ವೀರ ಕರೆತ ವೀರ ಕರೆತ ನಿಂಜೂರು ಪಡುಮನೆ ಅಮಾಯ್ ಶೆಟ್ಟರ್ನಲ್ಲೂ ಹನ್ನೆರಡು ಎಪ್ಪತ್ತಾರು. ಗಣೇಶ್ ನಾರಾಯಣ ಪಂಡಿತರ್ನಲ್ಲೂ ವೀರಕರೆ. ಬಂಗಾರಿನಲ್ಲೂ ಕೂಡ ತನ್ಸೀರನ್ನಲ್ಲೂ ವಿಕ್ರಮ ಕರೆ. ವೀರ ಕರೆತ ವೀರ ಕರೆತ ವೀರ ಕರೆತ ವೇಣೂರು ಮೂಡುಕೋಡಿ ಗ್ಯಾನ್ ಗಣೇಶ್ ನಾರಾಯಣ ಪಂಡಿತರ್ನಲ್ಲೂ ಹನ್ನೆರಡು ಎಪ್ಪತ್ತೆರಡು.
ನಮ್ಮ ಇನ್ನಿತ ಈ ಒಂಜಿ ಸ್ನೇಹ.
ಗೊತ್ತರೆ ಪಣಪಲ ಕಲ್ಲೇರ್ ತಕ್ಕಲೆ ವೀರಕಟ್ಟೆ ವಿಕ್ರಮ ಕರೆತ ಅಡಕಲ ಕಟ್ಟೆ ತಕ್ಕಲೆ.
ವೀರಕ್ಕರೆತ್ತ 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 ಪಣಪಿಲ ಕಲ್ಲೇರಿ ಶಿಯ ರಘುಶಾಲಿ ನೆಲ್ಲು ಹದಿಮೂರು ಹನ್ನೊಂದು ಹದಿಮೂರು ಇಪ್ಪತ್ತ ಮೂರು ವಿಕ್ರಮ ಕರೆಟ್ ಬರ್ತನೆ.
ಬರ್ತಾರೆ ಸೌನೂರು ಮಠದ ತಕ್ಕಲೆ ವೀರಕಟ್ಟೆ ವಿಕ್ರಮ ಕರೆತ ಪೆರಾಡಿ ಕುಂಟಲ್ ಪಾದದಾಗಲಿ.
ವೀರಕರೆತ್ತ ವೀರಕ್ಕರೆತ್ತ ವೀರಕ್ಕರೆತ್ತ ಶವನೂರು ಮಜೋಲು ಪದ್ಮನಾಭ ಪೂಜಾರನೇರ್ಲು ಹದಿಮೂರು ಮೂವತ್ತ ನಾಲ್ಕು ಹದಿಮೂರು ಎಪ್ಪತ್ತ ಏಳು.
ಕೊಡ್ತೇವೆ. ಸಿದ್ದಘಟ್ಟ ಕರ್ಪಗೌಡದಕ್ಕೂ ವಿಕ್ರಮ ಕರೆಕ್ಟ್. ಕಾರಿಂಜ ಮಧ್ವ ಗೊತ್ತದಕ್ಕೂ ವೀರ ಕರೆಕ್ಟ್.
ವಿಕ್ರಮಕ್ಕರೆ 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 ವಿಕ್ರಮಕ್ಕರೆ.
ವಿಕ್ರಮ ಕರೆಕ್ಟ್ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಸಿದ್ದಘಟ್ಟ ಕರ್ಪಗೋಡು ಸುರೇಂದ್ರ ಎನ್ ಪೂಜಾರನೆರ್ಲು ಹದಿಮೂರು ಮೂವತ್ತೆಂಟು ಹದಿಮೂರು ಎಪ್ಪತ್ತ ಐದು. ಕೊಡ್ತೇವೆ. ನಚ್ಚಕೊಡಂಗೆ ನನಗಾನದಕ್ಕಲು ವೀರಕರೆ. ಬಳ್ಳಮಂಜ ನಾಗಾಭರಣದಕ್ಕಲು ವಿಕ್ರಮ ಕರೆಕ್ಟ್. ವೀರ ಕರೆತ್ತ ವೀರ ಕರೆತ್ತ ವೀರ ಕರೆತ್ತ ನಚ್ಚಕೊಡಂಗೆ ನನಗಾನ ಜಗದೀಶ್ ಮಧುಸೂದನ್ ಶೆಟ್ಟರ್ನೇರ್ಲು ಹದಿಮೂರು ಇಪ್ಪತ್ತೇಳು ಹದಿನೈದು ಹನ್ನೆರಡು. ಕಾರಿಂಜ ಕಾವಲ ಕಟ್ಟದಕ್ಕಲು ವೀರಕರೆ. ಬೆಳ್ಳಾರೆ ಕುಂಟುಗುಲಿ ಗೊತ್ತದಕ್ಕಲು ವಿಕ್ರಮ ಕರೆ. ವೀರ ಕರೆತ್ತ ವೀರ ಕರೆತ್ತ ವೀರ ಕರೆತ್ತ ಕಾರಿಂಜ ಕಾವಲಕಟ್ಟೆ ಸಂತೋಷ್ ಶೆಟ್ಟರ್ ನಂಬರ್ ಹದಿಮೂರು ಎಂಬತ್ತೈದು.
ಬಾರಿ ಬಂಗದ ಕ್ರೀಡೆ ಆತ ಸುಲಭದ ಕ್ರೀಡೆ ಇಡೀ ದೇಶಡು ನಿರಂತರ
ಗೋಪಾಲಕೃಷ್ಣ ದತ್ತಾರ ಅಭಿಷೇಕ್ ಕುಮಾರ್ ನೆರಳು ವೀರಕರೆ.
ನಲ್ವತ್ತ ಒಂಜಿ ವರ್ಷ
ವೇಣೂರು ಪರಣಿಗೆ ಬರ್ತೆ ಪದ್ಮಾವತಿ ಪೂಜಾರಿ ನೆರಳು ವಿಕ್ರಮ ಕರೆ.
ಸ್ಟಾರ್ಟ್.
ವೀರಕರೆತ್ತ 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 ಗೋಪಾಲಕೃಷ್ಣ ದತ್ತಾರು ಅಭಿಷೇಕ್ ಕುಮಾರ್ ನೆರಳು ಹದಿಮೂರು ಮೂವತ್ತ ಎಂಟು ಹದಿನಾಲ್ಕು ಅರವತ್ತೆರಡು.
ಯಾವ್ದು?
ಬರುತ್ತಾರೆ. ಕೊಕ್ಕರ್ಣ ಬಳಬೈಲಕ್ಕೂ ವೀರಕರೆ. ಆನೆಪಲ್ಲ ಅನುಗ್ರಹದ ಕುಲು ವಿಕ್ರಮ ಕರೆ. ವೀರಕರೆತ್ತ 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 ಕೊಕ್ಕರ್ಣ ಬಳಬೈಲು ಮಲ್ಲಿಕಾರ್ಜುನ ಫ್ರೆಂಡ್ಸ್ ಸರ್ಕಲ್ ಹದಿಮೂರು ಹನ್ನೊಂದು ಹದಿನೈದು ಇಪ್ಪತ್ತ ಏಳು. ಕೊಡ್ತಾರೆ. ಅಲಂಕಾರ ಮನವೊಲಿಕೆ ಗೊತ್ತದ ಪ್ರದೀಪ ಲೈಕ್ನಲ್ಲೂ ವಿಕ್ರಮ ಕರೆ. ಪರಂಗಿಪೇಟೆ ಕಿದಬೆಟ್ಟು ಧನುಷ ವರ್ಮಣ ಮಡಿವಾಳರನ್ನಲ್ಲೂ ವೀರಕರೆ.
ವಿಕ್ರಮ ಕರೆತ ವಿಕ್ರಮ ಕರೆತ ವಿಕ್ರಮ ಕರೆತ ಅಲಂಗಾರು ಮನವಳಿಕೆ ಗೊತ್ತು ಪ್ರದೀಪ್ ರೈಕಲೇರ್ಲು ಹದಿಮೂರು ತೊಂಬತ್ತಾರು ಹದಿನಾಲ್ಕು ಹದಿನಾಲ್ಕು. ಆ ಇದು ಹರಿಪ್ರಿಯ ಬಿ ವೀರಕರೆಟ್ ಪಡೋಲಿ ಬೈಲು ಬೊಳ್ಳಾಯಿ ವಿಕ್ರಮ ಕರೆಟ್. ವಿಕ್ರಮ ಕರೆತ ವಿಕ್ರಮ ಕರೆತ ಪಡೋಲಿ ಬೈಲು ಬೊಳ್ಳಾಯಿ ಚಂದಪ್ಪ ಪೂಜಾರನಗಳು ಹದಿಮೂರು ಐವತ್ನಾಲ್ಕು ಹದಿನಾಲ್ಕು ಎಪ್ಪತ್ತ ಎಂಟು. ಓ ಅಕ್ಲೆಗೆ ಮಾತ್ರ ಒಂದು ಒತ್ತ ಕೊಡೋದು. ಅನ್ನ ಅಂದಿಯವರು ಅನ್ನ ಭುವನೇಶ್ವರ ಭುವನೇಶ್ವರ ಎಂಚಿನ ನಿಗ್ಲೆ ಕೇಟಕಲಿಚ ಒಂದು ಕಂಬಳ ಬಂದ ಇಂಕಲೇನಾ ದಾದ ಅರ್ಥ ಆಗುದ ನಿಕ್ಲೆಗೆ ಅಂತೆ ಬರ್ಸ ಕತ್ತಲೆ ಮಾಡ್ತಾನೆ ಐದು ಗಂಟೆ ಐದು ಗಂಟೆ ತುಂಬ ಕಂಬಳ ಮುಗಿ ಮಾಡುವಾಗ ಪೂರ ಒತ್ತಗಿಡ ಒಂದು ಹುಡುಗಾರು. ಆ ಸಿದ್ಧಘಟ್ಟ ಆರಂಭದ ವೀರ ಕರೆ ಮೊಗರು ಕೋರಿಯಾರ್ದಕ್ಕೂ ವಿಕ್ರಮ ಕರೆ. ವೀರ ಕರೆತ ವೀರ ಕರೆತ ವೀರ ಕರೆತ ಸಿದ್ಧಕಟ್ಟ ಆರಂಭೋಡಿ ಕಲ್ಲಾಪು ಶಶಿಧರ ಶೆಟ್ಟರ್ನೇರ್ಲು ಹದಿಮೂರು ಹದಿನಾಲ್ಕು ಹದಿನಾಲ್ಕು ಸೊನ್ನೆ ಒಂಬತ್ತು.
ವಿಕ್ರಮ ಕರೆಟ್ ವಾಮಂಜೂರು ಬೊಂಡಾಂತಿಲದಾಗಲೇ ವೀರ ಕರೆಟ್ ಬೋಳಂತೂರ್ದಾಗಲೇ. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆಟ್ ಬತ್ತನ ವಾಮಂಜೂರು ಕೊಂಡಂತಿಲ್ಲ ಶ್ರೀ ಅಮೃತೇಶ್ವರ ಅಮೀನ್ ಬಿಲ್ಲವ ಸಹೋದರನೆರ್ಲು ಹದಿಮೂರು ಹನ್ನೊಂದು ಹದಿನೈದು ಸೊನ್ನೆ ಮೂರು. ವೀರ ಕರೆಕ್ಟ್ ಶ್ರೀ ಪೊಳಲಿ ಮುಗುರು ಗುತ್ತದಾಗಲ ವಿಕ್ರಮ ಕರೆಕ್ಟ್. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆಕ್ಟ್ ಬತ್ತನ ಶ್ರೀ ಮೊಳಲಿ ಮಗರು ಗುತ್ತು ನಿತಿನ್ ದಿವಿರ್ ರೈಕಲ್ಲೇರ್ಲು ಹದಿಮೂರು ಎಪ್ಪತ್ತ ಏಳು ಹದಿನಾಲ್ಕು ಐವತ್ತ ಎಂಟು. ಮೊಗರು ಗುತ್ತು ರಿಷಿ ರಿಯಾನ್ ಶೆಟ್ಟಿ ವಿಕ್ರಮ ಕರೆಕ್ಟ್. ಬುಲ್ಕೆಟ್ಟಿ ಮಾತ್ರ ಕಟ್ಟಪಡಿ ನಮೀಶ್ ಅರುಣ್ ಶೆಟ್ಟಿನಲ್ಲಿ ವೀರ ಕರೆಕ್ಟ್.
ಆಯ್ತು, ನಿಲ್ಲ ನಿಲ್ಲು. ನೋಡ್ಕೊ.
ವೀರ ಕರೆತ್ತ ವೀರ ಕರೆತ್ತ ವೀರ ಕರೆಟ್ ಬತ್ತನ ಮೂಲ್ಕಿ ಶಿಮ್ಮಂತೂರು ಕಟ್ಟಪಡಿ ನಮೀಶ್ ಅರುಣ್ ಶೆಟ್ನೆಲ್ಲು ವೀರ ಕರೆಟ್ ಬತ್ತನ ಹದಿಮೂರು ತೊಂಬತ್ತ ಎರಡು. ಕರಿಯ ದೇಶಿಂಗರಾಯ ಬಳು ದೇಶಿಂಗರಾಯ ಜೋಡುಕರೆ ಕಮಾಂಡಲಾದಿಪನ ಚಿತ್ನ ಬಳ್ಕುಂಜಿ ಗುತ್ತು ಮಲ್ಲಿಕಾ ಯಶವಂತ್ ಶೆಟ್ರು. ಕಮಲಡೆ ಒಂಜಿ ಮಹಿಳೆ ಆದ ಕಮಲ ಸಂಘಟನೆ ಮಲ್ದನ ದುಮ್ಮು ಮಲ್ದರೆ ಜನ ಗೊತ್ತುಜ್ಜಿ ಇಂಚಪದ ದಿನಕುಲೆಡ್ ಬಹುಶಃ ಒಂಜಿ ದಾಖಲೆ ಅನ್ಪನಲ್ಲಿ ಶ್ರೀಮತಿ ಮಲ್ಲಿಕಾ ಯಶವಂತ್ ಶೆಟ್ರು ಈ ಪುರ್ತು ಬತ್ತ ನಮ್ಮೊಟ್ಟು ಕಮಲ ಕೂಟೋಡು ಪಾಲು ಪಡೆಯೊಂದುಲ್ಲೆರ್. ಮೆರನೆ ಕಮಲಾಭಿಮಾನಿಗಳು ಬಂದಲ್ಲ ಪರವಾದ ಮಾತನ ಪರವಾದ ಆತ್ಮೀಯವಾದ ಸ್ವಾಗತ ಮಲ್ತೊಂದುಲ್ಲ ಈ ಕೂಟ.
ಬಲ್ಕುಂಜೆ ಗುತ್ತು.